ಏನು ನಿಮ್ಮ ಮಗಳು ತಿರ್ಗಾ ಬದುಕ್ ಬಂದ್ಬಿಟ್ಟಿದಾಳಲ್ಲ?
ಹಾಂ, ಸತ್ತಿದ್ದು ಬಾಡಿ ಎದ್ದು ಬಂದಿರೋದು.
ಹಾ
ಸತ್ತಿದ್ದು ಬಾಡಿ ಅಲ್ಲಿ ತಂದು ಕೋರಟಿಗೆ ಹಾಕಿರೋದು.
ಹಾ, ಹೆಂಗೆ ಮ್ಯಾಜಿಕ್ಕು?
ಹಾಂ ಹ್ಞೂ ಹ್ಞೂ ಅದಕ್ಕೆ ನಿನ್ನೆ ತಂದು ಅಲ್ಲಿ ಹಾಕಿರೋದು ಸತ್ತೋಗಿದ್ದು ಬಾಡಿ. ನನ್ನ ಅಳಿಯನೇ ಗುಂಡಿ ತೆಗೆದು ಹೂತು ಹಾಕಿದಲ್ಲ, ಅದೇ ಬಾಡಿ ಅಲ್ಲಿಗೆ ಬಂದಿರೋದು ಈಗ.
ಜೀವಂತವಾಗಿ ಎದ್ದು ಬಂದಿದೆ.
ಹಾಂ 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 ಜೀವ ಜೀವ ಹುಟ್ಟಿ ಬಂದಿರೋದು. ಹ್ಞೂ ಹ್ಞೂ
ಏನ್
ಯಾವ ತರ ಆಯ್ತು ಅಜ್ಜಿ? ಏನ್ ನಡೀತಿದು? ಏನ್ ನಡೀತು?
ಏನು ನಡೀತದೆ? ಇವರು ಬೇಕಂತೇಳಿ ಮಾಡಿರೋದು ಸಾ.
ಅದೇ ಏನು ಯಾವ ತರ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ?
ಏನು ಮಾಡಿದಾರೆ ಯಾರಿಗೆ ಗೊತ್ತು? ಯಾವ ಯಾವ ಮೂಳೆನ ತಂದು ಬಾಕ್ಸಲ್ಲಿ ಹಾಕಿ ಕವರ್ ಮಾಡಿ ನಂದು ರಕ್ತ ತೆಗೆದು ಅದಕ್ಕೆ ಕಲೆಕ್ಷನ್ ಮಾಡಿ ಅದೆಲ್ಲಿ ಹಿಡೀತದೆ?
DNA ಮ್ಯಾಚ್ ಆಗ್ಲಿಲ್ಲ ಅದು.
ಹಾಂ, ಎಲ್ಲಿ ಆಯ್ತದೆ? ನಾನು ಈಗ ಸಾಯೋಕ್ಕಾಗಿ ಕೂತೀನಿ, ಅವರು ಚೆನ್ನಾಗಿದ್ದಾರೆ. ಹಾಂ,
ಅಲ್ಲ, ಏನ್ ಮಾಡಿದ್ರು, ಏನ್ ಮಾಡಿದ್ದಾರೆ?
ಏನು ಮಾಡಿದ್ರು ತಗೊಂಡೋಗಿ ಅಲ್ಲಿ ಗುಂಡಿ ತೆಗೆದು ಹೂತು ಹಾಕಿ ಹೂವಿನ ಹಾರ ಹಾಕಿ ಕಾಯಿ ಒಡೆದು ಮತ್ತು ನಮ್ಮ ಅಳಿಯನ್ನೆಲ್ಲ ಕರ್ಕೊಂಡು ಬಂದರು.
ಜೈಲಿಗೆ ಹಾಕ್ಬಿಟ್ಟಿದ್ರಾ ನಿಮ್ಮ ಅಳಿಯನ?
ಹಾಂ
ಆಮೇಲೆ
ಇರಿ
ಹ್ಞೂ ಹ್ಞೂ
ಗೊತ್ತಾಗಿದ್ ಹೆಂಗೆ? ಗೊತ್ತಾಗಿದ್ ಹೆಂಗೆ?
ಇರಿ ಸರ್, ಸರ್ ಕೆ ಸರ್ ಹೇಳ್ತಾರೆ.
ಹಾಂ, ಯಾರು?
ಗೊತ್ತಾಗಿದ್ ಹೆಂಗೆ ಅದು ಎಲ್ಲ?
ಅಲ್ಲಲ್ಲ, ನಿಮ್ಮ ಅಳಿಯ ಅಮಾಯಕರಾ?
ಹಾ,
ಏನಿಲ್ಲ.
ಅಲ್ಲ, ನಿಮ್ಮ ಅಳಿಯನ್ ತಪ್ಪಿಲ್ಲ ಇದ್ರಲ್ಲಿ.
ಹ್ಞೂ ಹ್ಞೂ
ನಿಮ್ಮ ಅಳಿಯ ಕೊಲೆ ಮಾಡಿರ್ಲಿಲ್ಲ, ಮತ್ತೆ ಆದ್ರೂ ಶಿಕ್ಷೆ ಕೊಟ್ರು.
ಈಗ ನಮ್ಮ ಅಳಿಯ ಕೊಲೆ ಮಾಡಿದರೆ ಅವರು ಹೋದ ಮೇಲೆ ನಮ್ಮನ್ನ ಎರಡು ಮೊಮ್ಮಕ್ಕಳನ್ನ ನನ್ನ ಇಷ್ಟು ಚೆನ್ನಾಗಿ ಸಾಕಿ ಇಲ್ಲಿಗೆ ತರ್ತಾ ಇತ್ತಿಲ್ಲ.
ಹ್ಮ್ ಹ್ಮ್
ಹಾಂ, ಅದು ಕೊಲೆ ಮಾಡ್ತದಾ? ಏನು ಎಂಡ ಕುಡಿತಾನ?
ಹ್ಮ್ ಹ್ಮ್ ಹ್ಮ್
ಇಲ್ಲ. ಹೋದರೆ ತೋಟದಲ್ಲಿ ಕೆಲಸ ಮಾಡ್ತದೆ, ಬಂದರೆ ಮನೆಯಲ್ಲಿ ಒಂದು ಸ್ವಲ್ಪ ಗಂಜಿನ ಏನೋ ಮಾಡಿ ನಮ್ಮ ಮೂರು ಜನಗೆ ಹಾಕ್ಕೊಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನು ಎಲ್ಲಿ ಹೋಗಾಗೆ ಇಲ್ಲ, ಮನೆ ಬಿಟ್ಟು ಎಲ್ಲಿ ಹೋಗಾಗೆ ಇಲ್ಲ.
ಹ್ಮ್ ಹ್ಮ್. ಈಗ ನಿಮ್ಮ ಮಗಳು ಬದುಕವ್ರೆ ನಿಮ್ಗೆ ಯಾವಾಗ ಗೊತ್ತಾಯ್ತಮ್ಮ?
ಅದು ಈ ವಾರದಲ್ಲೇ ಗೊತ್ತಾಗಿದ್ದು, ಅಲ್ಲಿ ಮಡಿಕೇರಿಲಿ ಅವರು ಸಿಕ್ಕಿದ್ದೇವೆ.
ಹೆಂಗೆ? ಯಾರು ಹೇಳಿದ್ರು? ಯಾರು ಹೇಳಿದ್ರು ಹಿಂಗ್ ಬದುಕಿದ್ದಾರೆ ಅಂತ? ಹೆಂಗೆ ನಿಮ್ಗೆ ಹೆಂಗ್ ವಿಚಾರ ಗೊತ್ತಾಯ್ತು?
ಅದಲ್ಲಿ ಅವರು ನಮ್ಮ ಕಡೆ ಮಕ್ಕಳು ಹೋಗಿದ್ರಲ್ಲ, ಹಾಗಾಗಿ ಅವರು ಗಾಡಿಗೇನೋ ಹತ್ತುತ್ತಾ ಇದ್ರಂತೆ.
ಹ್ಮ್
ಆಗ ಅವರು ನೋಡಿಬಿಟ್ಟು ಫೋನ್ ಮಾಡಿ ಮಕ್ಕಳಿಗೆ ಹೇಳಿದ್ದು.
ಹ್ಮ್
ಮತ್ತು ಅಲ್ಲಿಂದ ಟೇಷನ್ಗೆ ಹಾಕೋಕ್ಕೆ ಹೇಳುವಾಗ ಟೇಷನ್ಗೆ ಹಾಕಿದವರು.
ಹ್ಮ್ ಹ್ಮ್ ಹ್ಮ್.
ಅಷ್ಟ್ ದಿನದಿಂದ ಗೊತ್ತಿರ್ಲಿಲ್ವಾ?
ಇರಿ.
ಹ್ಞೂ ಹ್ಞೂ ಯಾರಿಗೇನು ಗೊತ್ತಿಲ್ಲ.
ಅಲ್ಲ, ನೀವು ಕೋರ್ಟಲ್ಲಿ ಏನ್ ಸಾಕ್ಷ್ಯ ಹೇಳಿದ್ರಿ? ನನ್ನ ಮಗಳು ಬದುಕವ್ರೆ ಅಂತ ಹೇಳಿದ್ರಂತೆ ನೀವು ಕೋರ್ಟಲ್ಲಿ.
ಹ್ಞೂ ಹೇಳ್ದೆ,
ನನ್ನ ಮಕ್ಕಳು ಏನಂತ ಹೇಳಿದ್ರಿ ಹೇಳಿ?
ನಾನು ಹೇಳ್ದೆ, ಅವಳು ಬದುಕಿದಾಳೆ, ನನ್ನ ಅಳಿಯ ಕೊಲೆ ಮಾಡಿಲ್ಲ, ಅವಳನ್ನ ಏನು ಬೇಕಾದರೂ ಮಾಡಿ ನನ್ನ ಅಳಿಯ ನಮಗೆ ಬೇಕು.
ಹ್ಮ್ ಹ್ಮ್ ಹ್ಮ್. ನಿರಪರಾಧಿ.
ಹ್ಞೂ, ಕೊಲೆ ಮಾಡಿಲ್ಲಲ್ಲ.
ಹಾಗಾದ್ರೆ ಈಗ ಸುಟ್ಟಾಕಿದ ಬಾಡಿ ಯಾವ್ದದು?
ಅದು ಯಾವ ಬಾಡಿನ ಯಾರಿಗೆ ಗೊತ್ತು ಸಾ?
ಮೂಳೆಗಳೆಲ್ಲ ಯಾರು? ಹ್ಮ್
ನೀವು ನೋಡಿಲ್ಲ, ನಾನು ನೋಡಿಲ್ಲ.
ಹ್ಮ್. ಮತ್ತೆ ಪೊಲೀಸರು ಯಾಕೆ ಹೀಗೆ ಮಾಡಿದ್ರಮ್ಮ?
ಅವ್ರು ಬೇಕಂತೇಳಿ ಮಾಡಿದರು ಪೊಲೀಸ್ನವರು, ದುಡ್ಡು ಕಿತ್ತು ತಿನ್ನಕ್ಕೆ.
ಯಾರು? ಹ್ಮ್.
ಇನ್ನೇನು ಮಾಡ್ತಾರೆ?
ಇವಾಗ ಏನ್ ಮಾಡ್ತಾರೆ ಈಗ ನಿಮ್ಮ ಮಗಳು ಬದುಕವ್ರಲ್ಲ?
ಬದುಕಿದ್ರೆ ಏನು ಮಾಡ್ತಾರೆ?
ಶಿಕ್ಷೆ ಆಗ್ಬೇಕಾ ಪೊಲೀಸವ್ರಿಗೆ ಅಂತ?
ಆಗಲೇಬೇಕು, ಪೊಲೀಸಿನವ್ರಿಗೆ ಆಗಲೇಬೇಕು.
ಹಾ, ಶಿಕ್ಷೆ ಆಗ್ಬೇಕು.
ಹ್ಞೂ, ಆಗಲೇಬೇಕು. ನಮ್ಮ ಮಕ್ಕಳಿಗೆ ಪರಿಹಾರ ಕೊಡಿಸಲೇಬೇಕು ಅವರು.
ನಿಮ್ ಮಗಳೇನಂತಾಳೆ ಈಗ?
ಹಾ,
ಹಾಂ?
ನಿಮ್ಮ ಮಗಳೇನಂತ ಹೇಳ್ತಾರೆ?
ಆ ಮಗಳ ಜೊತೆಲಿ ನಾವು ಮಾತಿಲ್ಲ, ಮಾತಾಡಿಲ್ಲ.
ನೋಡೋದಿಲ್ಲ ನಿಮ್ಮ ಮಗಳ ಮುಖನ ನೀವು?
ನೋಡಿನೂ ಇಲ್ಲ.
ನೋಡೋದೇನು ಬೇಡ ಅಂತೀರಾ?
ಬೇಡ ಅಲ್ಲ, ಬೇಡದ ಎಂಜಲ್ನ ತಗೊಂಡು ಹೊರಗೆ ಬಿಸಾಡಿದ ಪುನಃ ತೆಗೆದು ಒಳಗೆ ಹಾಕ್ಕೊಳ್ತಾರಾ? ಇಲ್ಲ.